ಮತ್ತು ನರೇಂದ್ರ ಮೋದಿಜಿ ಕ್ಯೂ ಜೂಟ್ ಬೋಲಿಯಾ? ನರೇಂದ್ರ ಮೋದಿಜಿ ಯಾಕೆ ಸುಳ್ಳು ಹೇಳ್ತೀರಿ? 1 ರೂಪಾಯಿ ಕೊಡ್ಲಿಲ್ಲ, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರು, ಮಾಡ್ಲಿಲ್ಲ. ಯುವಕರು, ನಿರುದ್ಯೋಗಿ ಯುವಕರು, ಅವರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. 2 ಕೋಟಿ ಉದ್ಯೋಗ. 10 ವರ್ಷದಲ್ಲಿ ಎಷ್ಟು ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತು? 20 ಕೋಟಿ. 1 ಕೋಟಿನಾರು ಮಾಡಿದ್ರ? ಮತ್ತೆ ನರೇಂದ್ರ ಮೋದಿ ಮಾತಿಗೆ ತಪ್ಕೊಂಡಿದಾರಲ್ಲ. ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ಬಿಡ್ತೀವಿ, ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ತೀವಿ. ಅವನು ಯಾರೋ ಒಬ್ಬ ರಾಜೀವ್ ಅಂತ ಒಬ್ಬ ಜನರಲ್ ಸೆಕ್ರೆಟರಿ, ಅವನು ನಿಮ್ಮ ಬೆಳಗಾಂನವನು, ಎಕ್ಸ್ MLA ಆಗಿದ್ದ. ಅವನು ಒಂದು ಸ್ಟೇಟ್ಮೆಂಟ್ ಕೊಟ್ಟವನೆ, ನಮ್ಗೆ ಯಾರು ಕ್ಯಾಂಡಿಡೇಟು ಅಂತ ಮುಖ್ಯ ಅಲ್ಲ, ನರೇಂದ್ರ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿ. ಮಾಜಿ MLA Narendra Modi ಸುಳ್ಳು ಹೇಳಿ ಈ ದೇಶವನ್ನ ಹಾಳು ಮಾಡಿದ್ದಾರೆ, ಯುವಕರನ್ನ ಹಾಳು ಮಾಡಿದ್ದಾರೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಗೊಬ್ಬರ ಬೆಲೆ ಎಷ್ಟಾಗಿದೆ ಈಗ? ನರೇಂದ್ರ ಮೋದಿ ಅವ್ರ ಕಾಲದಲ್ಲಿ ಇವೆಲ್ಲ ಆಗಿರೋದು. ಇವೆಲ್ಲ ಅರ್ಥ ಮಾಡ್ಕೋಬೇಕು. ಯುವಕರು, ಯುವತಿಯರು ನರೇಂದ್ರ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕೋದಲ್ಲ. ಪುಲ್ವಾಮಾ, 370, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ. ಏನ್ ನಾವೆಲ್ಲ ಹಿಂದೂಗಳಲ್ವಾ? ನಾವೆಲ್ಲ ಹಿಂದೂ ದೇವಸ್ಥಾನಗಳು ಕಟ್ಸಿಲ್ವಾ? ನಾನು ನಮ್ಮ ಊರಿನಲ್ಲಿ 2 ರಾಮ ಮಂದಿರಗಳು ಕಟ್ಸಿದ್ದೀವಿ ನಾವು. ಅದಕ್ಕೆ ಅವತ್ತು ಅಯೋಧ್ಯೆ ಉದ್ಘಾಟನೆ ಮಾಡೋ ದಿನ ನಾನೇ ಹೋಗಿ ಆಂಜನೇಯ ಮೂರ್ತಿ ಉದ್ಘಾಟನೆ ಮಾಡೋದು. ಜೈ ಶ್ರೀರಾಮ್ ಅಂತಂದ್ರು. ಏ ಜೈ ಶ್ರೀರಾಮ್ ಅಂತ ಹೇಳ್ಬೇಡ್ರಿ, ಜೈ ಸೀತಾರಾಮ್ ಅಂತ ಕರೀರಿ. ಜೈ ಶ್ರೀರಾಮ್ ಅಲ್ಲ, ಜೈ ಸೀತಾರಾಮ್, ಜೈ ಸೀತಾರಾಮ್. ಆ BJP ಅವ್ರ ಮಾತು ಕೇಳಕ್ ಹೋಗ್ಬಿಡಿ ದಯಮಾಡಿ. ಅವ್ರು ಜೈ ಶ್ರೀರಾಮ್ ಅಂತ ಹೇಳ್ತಾರೆ. ನೀವು ಎಲ್ಲ ರಾಮ ಮಂದಿರಗಳಿಗೆ ಹೋಗಿ ನೋಡಿ, ರಾಮಚಂದ್ರ, ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆ, ಆಂಜನೇಯ, 4 ಫೋಟೋಗಳಿರ್ತಾವ ಇಲ್ಲ? ಈ ರಾಮಚಂದ್ರನ ಬೇರ್ಪಡಿಸ್ಬಿಟ್ಟಿದ್ದಾರೆ ಶ್ರೀರಾಮಚಂದ್ರ. ಜೈ ಶ್ರೀರಾಮಚಂದ್ರ, ಸೀತೆನೂ ಇಲ್ಲ, ಲಕ್ಷ್ಮಣನೂ ಇಲ್ಲ, ಆಂಜನೇಯನೂ ಇಲ್ಲ. ಅದಕ್ಕೆ ನಾನು ಏನ್ ಮಾಡಿದೆ, ಈ ಸಾರಿ ಬಜೆಟ್ ಮಂಡಿಸುವಾಗ ಅಂಜನಾದ್ರಿ ಅಂತ ಇದೆ ಕೊಪ್ಪಳ ಜಿಲ್ಲೆನಲ್ಲಿ, ಅಲ್ಲಿ ಆಂಜನೇಯ ಹುಟ್ಟಿದ್ದು ಅಂತ ಹೇಳ್ತಾರೆ. ಆ ಆಂಜನೇಯ ಹುಟ್ಟಿದಂಥ ಜಾಗವನ್ನು ಅಭಿವೃದ್ಧಿ ಪಡಿಸಲಿಕ್ಕೆ 100 ಕೋಟಿ ರೂಪಾಯಿಗಳನ್ನ ಈ ವರ್ಷ ಇಟ್ಟಿದ್ದೇನೆ.
BJP ಯಾಕೆ ಇಡ್ಲಿಲ್ಲ? ಮಿಸ್ಟರ್ Basavaraj Bommai, ಮಿಸ್ಟರ್ ಯಡಿಯೂರಪ್ಪ ಯಾಕೆ ಇಡ್ಲಿಲ್ಲ? ನಾನು ಅಂಜನಾದ್ರಿ ಬೆಟ್ಟದ ಅಭಿವೃದ್ಧಿಗೆ 100 ಕೋಟಿ ಇಟ್ಟವನು. ನಾನು ಶ್ರೀರಾಮಚಂದ್ರನ ವಿರೋಧಿನ? ಆಂಜನೇಯ ವಿರೋಧಿನ? ಸಿದ್ದರಾಮಯ್ಯ ಹಿಂದೂಗಳ ವಿರೋಧಿ. ನಾನು ಹಿಂದೂ ಅಲ್ವಾ? ನನ್ನ ಹೆಸರಿನಲ್ಲಿ ಸಿದ್ದರಾಮಯ್ಯ, ರಾಮ ಅನ್ನೋದು ನನ್ನ ಹೆಸರಿನಲ್ಲಿ ಇದೆ. ಇವರು ನಮಗೆ ಪಾಠ ಹೇಳ್ಕೊಡೋದು, ಹಿಂದುತ್ವದ ಬಗ್ಗೆ ನಾವು ಪಾಠ ಹೇಳ್ಕೊಡೋದು. ಎಂತ ವಿಪರ್ಯಾಸ ನೋಡಿ. ಜನಗಳಿಗೆ ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿ ಇವತ್ತು 10 ವರ್ಷ ನರೇಂದ್ರ ಮೋದಿಯವರು ಅಧಿಕಾರದಲ್ಲಿದ್ದಾರೆ. 10 ವರ್ಷ ನರೇಂದ್ರ ಮೋದಿಯವರು ಅಧಿಕಾರದಲ್ಲಿದ್ದಾರೆ. ಸಾಕು, 10 ವರ್ಷ ಆಯ್ತು, ತೆಗೆದಾಕಿ. ಈ ಶೋಭಾ ಕರಂದ್ಲಾಜೆನ ಅವ್ರ ಪಾರ್ಟಿಯವರೇ ಹೇಳ್ತಾ ಇದ್ದಾರೆ, go back, go back, go back. ದಯಮಾಡಿ ನೀವು ಈ ಸರಿ BJP candidate ಅನ್ನ go back, go back, go back ಅಂತ, go back, go back, BJP go back, BJP go back, BJP go back. ಅದನ್ನು ದಯಮಾಡಿ ಹೇಳಿದ್ರೆ ಈ ದೇಶ ಉಳಿತದೆ, ಈ ರಾಜ್ಯ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಮೊನ್ನೆ ಅನಂತಕುಮಾರ್ ಹೆಗ್ಡೆ ಪಕ್ಕದ ನಮ್ಮ ಮಂಕಳ ವೈದ್ಯ ಜಿಲ್ಲೆಯವರು ಎರಡನೇ ಬಾರಿ ಹೇಳಿದ್ದಾರೆ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ, ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ. ಇದು ಎರಡನೇ ಸಾರಿ ಹೇಳಿರೋದು. ಯಾರು ಇವರು? ಬರೀ ಆರ್ಡಿನರಿ ಕಾರ್ಯಕರ್ತನ? ಅನಂತಕುಮಾರ್ ಹೆಗ್ಡೆ ಆರ್ಡಿನರಿ ಕಾರ್ಯಕರ್ತನ? ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು, ಈಗ ಸಿಟ್ಟಿಂಗ್ MP, 5ನೇ ಬಾರಿನ 6ನೇ ಬಾರಿನ MP ಆಗಿರೋರು. ಅವ್ರು ಹೇಳ್ತಾರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಸಂವಿಧಾನ ಒಂದು ವೇಳೆ ಬದಲಾವಣೆ ಆದರೆ ಬಡವರು, ಹಿಂದುಳಿದವರು, ದಲಿತರು, ರೈತರು, ಮಹಿಳೆಯರು, ಅಲ್ಪಸಂಖ್ಯಾತರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾವು ಮತ್ತೆ ಮನುಸ್ಮೃತಿ, ಜಾತಿ ವ್ಯವಸ್ಥೆ, ಅಸಮಾನತೆ, ಮತ್ತೆ ಆ ಪರಿಸ್ಥಿತಿಗೆ ಹೋಗ್ಬೇಕಾಗ್ತದೆ, ಆ ಪರಿಸ್ಥಿತಿಗೆ ಹೋಗ್ಬೇಕಾಗ್ತದೆ. ನಿಮಗೆ ಬಡವರು ಉಳಿಬೇಕಾದ್ರೆ, ದಲಿತರು ಉಳಿಬೇಕಾದ್ರೆ, ಹಿಂದುಳಿದವರು ಉಳಿಬೇಕಾದ್ರೆ, ಮಹಿಳೆಯರು ಉಳಿಬೇಕಾದ್ರೆ, ಕಾರ್ಮಿಕರು ಉಳಿಬೇಕಾದ್ರೆ, ಅಲ್ಪಸಂಖ್ಯಾತರು ಉಳಿಬೇಕಾದ್ರೆ ನಮ್ಮ ಸಂವಿಧಾನ ಉಳಿಲೇಬೇಕು.
ಆದ್ರಿಂದ ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡ್ತಕ್ಕಂಥ ಹುನ್ನಾರ ನಡೀತಾ ಇದೆ, ಹುನ್ನಾರ ನಡೀತಾ ಇದೆ. ಇದು BJP ಯವರ ಹಿಡನ್ ಅಜೆಂಡಾ, BJP ಯವರ ಹಿಡನ್ ಅಜೆಂಡಾ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೀನಿ, ಈ BJP ಯವರ ಹುನ್ನಾರಕ್ಕೆ ಬಲಿಯಾಗಬೇಡಿ, BJP ಯವರ ಹುನ್ನಾರಕ್ಕೆ ಬಲಿಯಾಗಬೇಡಿ.